ಖಾಸಗಿ ಪದವಿ ಪೂರ್ವ ಕಾಲೇಜುಗಳಲ್ಲಿನ ವಿಜ್ಞಾನ ಹಾಗೂ ಕಾಮರ್ಸ್ ಪ್ರವೇಶಕ್ಕೆ ನೀಟ್ ಹಾಗೂ ಸಿಇಟಿನಂತೆ ಪಿಯುಸಿ ಪ್ರವೇಶಕ್ಕೆ ಸರ್ಕಾರಿ ಕೋಟಾದ ಶೇಕಡ ಐವತ್ತರಷ್ಟು ಸೀಟ್ಗಳನ್ನು ರೋಸ್ಟರ್ನಂತೆ ಕೌನ್ಸಿಲಿಂಗ್ ಮೂಲಕ ಆಯಾ ಜಿಲ್ಲಾ ಪದವಿ ಪೂರ್ವ ಉಪನಿರ್ದೇಶಕರಿಂದ ಹಂಚಿಕೆ ಮಾಡುವಂತೆ ಕರ್ನಾಟಕ ರಾಜ್ಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿದ್ಯಾರ್ಥಿ ಪರಿಷತ್ತು ವತಿಯಿಂದ ಚಿತ್ರದುರ್ಗ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗ ಧರಣಿ ಸತ್ಯಾಗ್ರಹ ಮಾಡಲಾಯಿತು. ಸಾಮಾಜಿಕ ನ್ಯಾಯಕ್ಕಾಗಿ ಆರ್ಥಿಕವಾಗಿ ಹಿಂದುಳಿದವರಿಗೆ ಸಮಾನ ಶೈಕ್ಷಣಿಕ ಅವಕಾಶ ನೀಡಲು ಸರ್ಕಾರ ಬದ್ಧತೆಯನ್ನ ತೋರಿಸಬೇಕೆಂದು ಅಂಬೇಡ್ಕರ್ ವಿದ್ಯಾರ್ಥಿ ಪರಿಷತ್ತು ರಾಜ್ಯಾಧ್ಯಕ್ಷರಾದ ಬಿಪಿ ತಿಪ್ಪೇಸ್ವಾಮಿ ಅವರು ಸರ್ಕಾರಕ್ಕೆ ಆಗ್ರಹ ನೀಡಿದರು. ಅಂಬೇಡ್ಕರ್ ವಿದ್ಯಾರ್ಥಿ ಪರಿಷತ್ತಿನ ಬೇಡಿಕೆಗಳು: ಯಾವುದೇ ಕಾರಣಕ್ಕೂ ಖಾಸಗಿ ಕಾಲೇಜುಗಳಲ್ಲಿನ ಸರ್ಕಾರಿ ರಿಟೆಕ್ ಯಾವುದೇ ಕಾರಣಕ್ಕೂ ಖಾಸಗಿ ಕಾಲೇಜುಗಳಲ್ಲಿನ ಸರ್ಕಾರಿ ಕೋಟಾದ ಸೀಟ್ಗಳ ಹಂಚಿಕೆ ಮತ್ತು ಪ್ರವೇಶ ನೀಡಿಕೆಯನ್ನ ಖಾಸಗಿ ಕಾಲೇಜುಗಳ ಆಡಳಿತ ಮಂಡಳಿಗೆ ನೀಡಬಾರದು. ಈಗಾಗಲೇ ಖಾಸಗಿ ಕಾಲೇಜುಗಳಲ್ಲಿ ಸರ್ಕಾರಿ ಕೋಟಾದಡಿಯಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳ ಪಟ್ಟಿಯನ್ನ ಸಾರ್ವಜನಿಕವಾಗಿ ಪ್ರಕಟಿಸುವ ಮೂಲಕ ಸರ್ಕಾರಿ ಕೋಟಾದಡಿಯಲ್ಲಿ ಆಯ್ಕೆಯಾಗಿರುವ ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳಿಗೆ ಸರ್ಕಾರದ ಶುಲ್ಕ ರೂಪಾಯಿ ಮೂರು ಸಾವಿರದ ಒಂದು ನೂರ ಮೂವತ್ತೆರಡು, ಎಸ್ಸಿ ಎಸ್ಟಿ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ ಏಳ್ನೂರ ಮೂವತ್ತಾರುಗಳ ಶುಲ್ಕವೆಂದು ನೋಟಿಸ್ ಬೋರ್ಡ್ಗಳಲ್ಲಿ ಪ್ರಕಟಿಸುವಂತೆ ನೋಡಿಕೊಳ್ಬೇಕು. ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಸರ್ಕಾರವು ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ರೂಪಾಯಿ ಎರಡ್ನೂರ ಐವತ್ತೈದುಗಳ ಶುಲ್ಕವನ್ನು ನಿಗದಿಪಡಿಸಿದೆ. ಆದರೆ ಬಹುತೇಕ ಸರ್ಕಾರಿ ಕಾಲೇಜುಗಳಲ್ಲಿ ಹೆಣ್ಣು ಮಕ್ಕಳಿಗೆ ಕಾಲೇಜು ಅಭಿವೃದ್ಧಿ ಶುಲ್ಕ ಕಡ್ಡಾಯವೆಂದು ರೂಪಾಯಿ ಹನ್ನೆರಡು ನೂರಕ್ಕಿಂತಲೂ ಹೆಚ್ಚು ಶುಲ್ಕವನ್ನ ವಸೂಲಿ ಮಾಡುತ್ತಿದ್ದು, ಇದನ್ನ ತಡೆದು ಈಗಾಗಲೇ ಪಾವತಿಸಿರುವ ಮಹಿಳಾ ವಿದ್ಯಾರ್ಥಿಗಳಿಗೆ ಶುಲ್ಕವನ್ನ ಹಿಂದಿರುಗಿಸಬೇಕು ಎಂದು ಒತ್ತಾಯ ಮಾಡಿದರು.
ಉಪನಿರ್ದೇಶಕರಿಗೆ ಸರ್ಕಾರದ ನಿಯಮ ಏನಿದೆ, ನೋಟಿಸ್ ಬೋರ್ಡಲ್ಲಿ ಅನೌನ್ಸ್ ಮಾಡಿ ಅಂತೇಳಿ ನೋಟಿಸ್ ಬೋರ್ಡಲ್ಲಿ ಆ ಸೀಟ್ ಅನೌನ್ಸ್ ಮಾಡಿ ಸರ್ಕಾರ ಫಿಕ್ಸ್ ಮಾಡಿದೆ. ಮೂರ್ ಸಾವಿರದ ಇನ್ನೂರ ಹದಿನೇಳು ರೂಪಾಯಿ ಜನರಲ್ ವಿದ್ಯಾರ್ಥಿಗಳಿಗೆ ಅಷ್ಟೇ ಶುಲ್ಕ, ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಏಳ್ನೂರ ಇಪ್ಪತ್ತೈದು ರೂಪಾಯಿ ಎಸ್ ಸಿ ಎಸ್ ಟಿ ಮತ್ತು ವರ್ಗ ಒಂದು ವಿದ್ಯಾರ್ಥಿಗಳಿಗೆ ಅಂತ ಅಷ್ಟೇ ಶುಲ್ಕ ಸರ್ಕಾರಿ ಕೋಟದಲ್ಲಿ ಆಯ್ಕೆ ಆಗ್ತಕ್ಕಂಥವ್ರಿಗೆ. ಅದನ್ನು ಮೀರಿ ಶಾಲಾಭಿವೃದ್ಧಿ ಶುಲ್ಕ ಅಂತ ಏನಾದ್ರು ಅವ್ರು ತಗೊಳ್ಳೋದಾದ್ರೆ ಮೂರು ಸಾವಿರ ಮೀರಂಗಿಲ್ಲ. ಪಿ ಯು ಬೋರ್ಡಿನ ಗೈಡ್ಲೈನ್ ಪ್ರಕಾರ ಮೂರು ಸಾವಿರ ರೂಪಾಯಿಗಿಂತ ಹೆಚ್ಚು ಶಾಲಾಭಿವೃದ್ಧಿ ಶುಲ್ಕ ತಗೊಳಂಗಿಲ್ಲ. ಶಾಲಾಭಿವೃದ್ಧಿ ಶುಲ್ಕ ಕೊಡ್ತಕ್ಕಂಥದ್ದು ಐಚ್ಛಿಕ ವಿಷಯ. ದುಡ್ಡು ಇರ್ತಕ್ಕಂಥವ್ರು ಕೊಡ್ತಾರೆ, ದುಡ್ಡು ಇಲ್ದಿರ್ತಕ್ಕಂಥವ್ರು ಕೊಡೋದಿಲ್ಲ. ಆ ಕಾರಣಕ್ಕೇನೆ ಲಕ್ಷಾಂತರ ರೂಪಾಯಿ ಕೊಟ್ಟು ಬಡವರ ಹತ್ರ ಶಿಕ್ಷಣ ಬರದಂಗೆ ತಡಿತಕ್ಕಂಥ ಒಂದು ಸ್ಥಿತಿ ಇದೆ. ಇದನ್ನ ತಾವು ಇಲಾಖೆಗೆ ಒಂದು ಮಾರ್ಗದರ್ಶನ ಕೊಡಬೇಕು. ಜೊತೆಗೆ ಏನ್ ಸರ್ ಅಂತಂದ್ರೆ, ಹೆಣ್ಣು ಮಕ್ಕಳು ಶಿಕ್ಷಣ ಹಿಂದುಳಿ ಹಿಂದುಳಿಬಾರ್ದು ಅನ್ನೋದಕ್ಕೆ ಸರ್ಕಾರ ಕೇವಲ ಇನ್ನೂರ ಇಪ್ಪತ್ತೈದು ಫಿಕ್ಸ್ ಮಾಡಿದೆ.
ಶುಲ್ಕನ ಇನ್ನೂರ ಇಪ್ಪತ್ತೈದು ರೂಪಾಯಿ ಯಾವುದೇ ಜಾತಿ ಹೆಣ್ಮಗಳಿದ್ರೆ. ಈಗ ಇಲ್ಲಿರ್ತಕ್ಕಂಥ ಸರ್ಕಾರಿ ಗರ್ಲ್ಸ್ ಜೂನಿಯರ್ ಕಾಲೇಜ್ ಇರ್ಬೋದು, ಹಿರಿಯೂರಲ್ಲಿರ್ತಕ್ಕಂಥ ಸರ್ಕಾರಿ ಜೂನಿಯರ್ ಕಾಲೇಜುಗಳಿರ್ಬೋದು, ಶಾಲಾಭಿವೃದ್ಧಿ ಶುಲ್ಕ ಅಂತ ಸಾವಿರಾರು ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಶುಲ್ಕ ಇನ್ನೂರ ಐವತ್ತು ರೂಪಾಯಿ ಇದ್ರೆ, ಇನ್ನೂರ ಇಪ್ಪತ್ತೈದು ರೂಪಾಯಿ ಇದ್ರೆ ಕಾಲೇಜ್ ಶುಲ್ಕ, ಕಾಲೇಜ್ ಅಭಿವೃದ್ಧಿ ಶುಲ್ಕ ಸಾವಿರ ರೂಪಾಯಿ ಇದೆ. ಆ ಸಾವಿರ ರೂಪಾಯಿ ಜಾಸ್ತಿ ಆಗುತ್ತೆ, ಓದಕ್ಕಾಗಲ್ಲ, ಹೆಣ್ಮಕ್ಳು ಓದೋದ್ ಬಿಟ್ಟು ಹೋಗ್ತಾರೆ ಅಂತ ಸರ್ಕಾರ ಕಮ್ಮಿ ಮಾಡಿದ್ರೆ ಯಾವುದೋ ನೆಪದಲ್ಲಿ ಇದನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾರು ಕಟ್ಟಿಸ್ಕೊಂಡಿದಾರೆ ಆ ದುಡ್ಡನ್ನು ಹಿಂದೆ ಕೊಡಿಸ್ಬೇಕು. ಶಕ್ತಿ ಇರ್ತಕ್ಕಂಥ ಕಟ್ಟಿಸ್ಕೊಳ್ಳಿ. S C S T backward class minorities ಶಕ್ತಿ ಇದ್ರೆ ಅವ್ರಿಗೆ ಶಕ್ತಿನೇ ಇರೋದಿಲ್ಲ. ಹೆಣ್ಮಕ್ಳು ಬಿಟ್ಟು ಹೋಗ್ಬಿಟ್ರೆ ಸಾವಿರ ರೂಪಾಯಿ ಕಟ್ಟಕ್ಕಾಗದೆ. ಹಾಗಾಗಿ ಈ ಬಗ್ಗೆ ಸಂಬಂಧಪಟ್ಟಂತೆ ಸ್ಥಳೀಯ ಕಾಲೇಜುಗಳಿಗೂ ಒಂದು ಮಾರ್ಗದರ್ಶನ ಕೊಡಬೇಕು, ಉಪನಿರ್ದೇಶಕರಿಗೂ ತಾವು ಸ್ಥಳೀಯ ಹಂತದಲ್ಲಿ ಒಂದು ಮಾರ್ಗದರ್ಶನ ಕೊಡಬೇಕು. ಈ ಮಾಹಿತಿಯನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಶಿಕ್ಷಣ ಸಚಿವರಿಗೆ ಹಾಗೂ ಆಯುಕ್ತರು ಪದವಿ ಪೂರ್ವ ಶಿಕ್ಷಣ ಇಲಾಖೆಯವರಿಗೆ ಕಳಿಸ್ಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಿದ್ದೀವಿ ಸರ್.
ಘಟಕ ಚಿತ್ರದುರ್ಗ ಘಟಕ ಸಲ್ಲಿಸಿರ್ತಕ್ಕಂತಹ ಖಾಸಗಿ ಶಾಲೆಯಲ್ಲಿ ಏನು ಶೇಕಡ ಐವತ್ತರಷ್ಟು ಕೋಟಾದ ಮೆರಿಟ್ ವಿದ್ಯಾರ್ಥಿಗಳಿಗೆ ಮೀಸಲಾತಿ ಕೊಡಬೇಕು ಮತ್ತು ಮಹಿಳೆಯರಿಗೆ ಯಾವುದೇ ರೀತಿಯ ಶುಲ್ಕವನ್ನು ತೆಗೆದುಕೊಳ್ಬಾರ್ದು ಅಂತೇಳಿ ನಾಲ್ಕು ಬೇಡಿಕೆಗಳನ್ನು ಆ, ಸಲ್ಲಿಸಿದರೆ ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಶಿಕ್ಷಣ ಸಚಿವರಿಗೂ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೂ ಸಹ ತರಲಾಗುವುದು. ನಮಸ್ತೆ.
ಇಲ್ಲಿ ಪದವಿ ಪೂರ್ವ ಕಾಲೇಜುಗಳಿಗೆ ಸಂಬಂಧಪಟ್ಟಂತ ಒಂದು ಮಾರ್ಗದರ್ಶನ ಕೊಡಬೇಕಿತ್ತು ಸರ್. ಡಿ ಡಿ ಪಿಗೆ, D D P U D D P ಯುಗೆ ಮತ್ತೆ ಡಿ ಡಿ ಪಿ ಗಳಿಂದಲೇ ಸರ್ಕಾರಿ ಕಾಲೇಜುಗಳಲ್ಲಿ ಏನು ಮಹಿಳೆಯರಿಂದ ವಸೂಲು ಮಾಡ್ತಾರೆ ಶುಲ್ಕ ವಾಪಸ್ ಕೊಡಿಸ್ಬೇಕು sir.
ನಾಲ್ಕು ಬೇಡಿಕೆಗಳನ್ನು.
Thank you sir, thank you.